Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 3ನೇ ತರಗತಿಯ ಕನ್ನಡ ವಿಷಯದ 7ನೇ ಪಾಠವಾದ ಪ್ರಾಮಾಣಿಕ ಬಾಲಕ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮಕ್ಕಳೇ, ಮೊದಲು ನೀವು ನಿಮ್ಮ ನೋಟ್ಸ್ನಲ್ಲಿ ಪದಗಳ ಅರ್ಥಗಳನ್ನು ಬರೆಯಿರಿ, ನಂತರದಲ್ಲಿ ಅಭ್ಯಾಸದ ಪ್ರಶ್ನೆಗಳನ್ನು ಬರೀತಾ ಹೋಗಿ. ಅಭ್ಯಾಸ ಅ ಮುಖ್ಯ ಪ್ರಶ್ನೆ, ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಬರೆ ಅಂತ ಕೊಟ್ಟಿದ್ದಾರೆ. ಗಮನಿಸಿ ಮಕ್ಕಳೇ, ದಾರಿ ಬದಿಯ ಡ್ಯಾಶ್ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು. ಇದಕ್ಕೆ ಸರಿಯಾದ ಉತ್ತರ ಮಾವಿನ. ದಾರಿ ಬದಿಯ ಮಾವಿನ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು. ನಂತರ ಎರಡನೆಯ ಬಿಟ್ಟ ಸ್ಥಳ, ಶಾಸ್ತ್ರಿಯವರಲ್ಲಿ ಡ್ಯಾಶ್ ಪುಟಿದೆದ್ದಿತು. ಇದಕ್ಕೆ ಸರಿಯಾದ ಉತ್ತರ ದೇಶಪ್ರೇಮ. ಶಾಸ್ತ್ರಿಯವರಲ್ಲಿ ದೇಶಪ್ರೇಮ ಪುಟಿದೆದ್ದಿತು. ಮೂರನೆಯ ಬಿಟ್ಟ ಸ್ಥಳ, ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಡ್ಯಾಶ್ಗಳಲ್ಲಿ ಪಾಲ್ಗೊಂಡರು. ಇದಕ್ಕೆ ಸರಿಯಾದ ಉತ್ತರ ಚಳುವಳಿ. ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಚಳುವಳಿಗಳಲ್ಲಿ ಪಾಲ್ಗೊಂಡರು. ನಂತರ ನಾಲ್ಕನೆಯ ಬಿಟ್ಟ ಸ್ಥಳ, ನಮ್ಮ ದೇಶವು 1947 ಆಗಸ್ಟ್ ಡ್ಯಾಶ್ ರಂದು ಸ್ವತಂತ್ರವಾಯಿತು. ಸರಿಯಾದ ಉತ್ತರ 15. ನಮ್ಮ ದೇಶವು 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ನಂತರ ಐದನೆಯ ಬಿಟ್ಟ ಸ್ಥಳ, ಭಾರತ ದೇಶದ ಪ್ರಥಮ ಪ್ರಧಾನಿ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಭಾರತ ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು. ನಂತರ ಆರನೆಯ ಬಿಟ್ಟ ಸ್ಥಳ, ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಜೈ ಜವಾನ್ ಜೈ ಕಿಸಾನ್. ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಮಕ್ಕಳು ತೋಪನ್ನು ಏಕೆ ಪ್ರವೇಶಿಸಿದರು? ಉತ್ತರ, ಮಕ್ಕಳು ಮಾವಿನ ಹಣ್ಣನ್ನು ತಿನ್ನುವ ಆಸೆಯಿಂದ ತೋಪನ್ನು ಪ್ರವೇಶಿಸಿದರು. ಪ್ರಶ್ನೆ 2, ಮಕ್ಕಳು ಏಕೆ ಗಲಿಬಿಲಿಗೊಂಡರು? ಉತ್ತರ, ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡರು. ಪ್ರಶ್ನೆ 3, ಮಾಲೀಕನ ಮನಸ್ಸು ಏಕೆ ಕರಗಿತು? ಉತ್ತರ, ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ಪ್ರಶ್ನೆ 4, ಶಾಸ್ತ್ರಿಯವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು? ಉತ್ತರ, ಶಾಸ್ತ್ರಿಯವರಿಗೆ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು.
ಮುಖ್ಯ ಪ್ರಶ್ನೆ ಈ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬಾಲಕ ಮಾಲೀಕನಿಗೆ ಏನೆಂದು ಹೇಳಿದನು? ಉತ್ತರ, ನಾನು ಮಾಡಿದ್ದು ತಪ್ಪು, ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದು ಬಾಲಕ ಮಾಲೀಕನಿಗೆ ಹೇಳಿದನು. ಪ್ರಶ್ನೆ 2, ಮಾಲೀಕ ಬಾಲಕನನ್ನು ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ. ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನಪಡಿಸಿದನು. ಪ್ರಶ್ನೆ 3, ಶಾಸ್ತ್ರಿಯವರು ಮಂತ್ರಿ ಪದವಿಗೆ ಏಕೆ ರಾಜೀನಾಮೆ ನೀಡಿದರು? ಉತ್ತರ, ಶಾಸ್ತ್ರಿಯವರು ರೈಲ್ವೆ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ರೈಲ್ವೆ ಅಪಘಾತವೊಂದಕ್ಕೆ ತಾವೇ ಹೊಣೆ ಹೊತ್ತು ತಪ್ಪು ತಮ್ಮದಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ನೀಡಿದರು. ಮುಖ್ಯ ಪ್ರಶ್ನೆ ಈ ಕೆಳಗಿನ ಹೇಳಿಕೆಗಳಿಗೆ ಕಾರಣ ಕೊಡು. ಮೊದಲ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ಕಾರಣ ಏನು ಮಕ್ಕಳೇ? ತಾನು ಮಾಡಿದ ತಪ್ಪಿಗೆ ತನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂಬ ಕಾರಣಕ್ಕೆ ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ನಂತರ ಎರಡನೆಯ ಹೇಳಿಕೆ, ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು. ಯಾಕೆ ಅಂದರೆ ಕೇವಲ 18 ತಿಂಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶಪ್ರೇಮದ ನಡವಳಿಕೆಗಳಿಂದ ದೇಶದೆಲ್ಲೆಡೆ ಶಾಸ್ತ್ರಿಯವರು ಮನೆ ಮಾತಾದರು. ಮುಖ್ಯ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯಿರಿ. ಮೊದಲ ಮಾತು, ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ಕಲಿಸಿದ್ದು? ಈ ರೀತಿ ಯಾರು ಪ್ರಶ್ನೆ ಮಾಡಿದ್ರು ಮಕ್ಕಳೇ? ಈ ಮಾತನ್ನು ತೋಟದ ಮಾಲೀಕ ಬಾಲಕನಿಗೆ ಹೇಳಿದನು. ನಂತರ ಎರಡನೆಯ ಮಾತು, ಇನ್ನೆಂದೂ ಇಂತಹ ತಪ್ಪು ಮಾಡುವುದಿಲ್ಲ. ಈ ಮಾತನ್ನು ಬಾಲಕ ತೋಟದ ಮಾಲೀಕನಿಗೆ ಹೇಳಿದನು. ನಂತರ ಮೂರನೆಯ ಮಾತು, ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈ ಮಾತನ್ನು ತೋಟದ ಮಾಲೀಕ ಬಾಲಕನಿಗೆ ಹೇಳಿದನು. ನಂತರ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಓದಿ ಅನಂತರ ಸ್ವಂತ ವಾಕ್ಯ ರಚಿಸು ಅಂತ ಕೊಟ್ಟಿದ್ದಾರೆ. ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಮಕ್ಕಳೇ. ಮನೆ ಮಾತಾಗು. ನಾನು ಉತ್ತಮವಾಗಿ ಓದಿ ಸಾಧನೆ ಮಾಡಿ ಮನೆ ಮಾತಾಗುವೆ. ನಂತರ ಎರಡನೆಯ ಪದ ಹೊಣೆ ಹೊತ್ತು. ಯಾವುದೇ ತಪ್ಪನ್ನು ಮಾಡಿದಾಗ ಸುಳ್ಳು ಹೇಳದೆ ಮಾಡಿದ ತಪ್ಪಿಗೆ ಹೊಣೆ ಹೊರಬೇಕು.
ನಂತರ ಮೂರನೆಯ ಪದ ಪುಟಿದೇಳು. ಸುಳ್ಳು ಹೇಳಿದ್ದನ್ನು ಕಂಡಾಗ ನಾನು ಸಿಟ್ಟಿನಿಂದ ಪುಟಿದೇಳುತ್ತೇನೆ. ನಂತರ ನಾಲ್ಕನೆಯ ಪದ ಆಕರ್ಷಿಸು. ತರಗತಿಯಲ್ಲಿ ಶಿಕ್ಷಕರು ಅಭಿನಯದ ಮೂಲಕ ಮಾಡಿದ ಪಾಠ ನನ್ನನ್ನು ಆಕರ್ಷಿಸುವಂತಿತ್ತು. ನಂತರ ಸಾಮರ್ಥ್ಯಾಧಾರಿತ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಈ ಚಿತ್ರಗಳನ್ನು ಗಮನಿಸಿ ಅವು ಏಕೆ ಬೇಕು ಎಂಬುದನ್ನು ಒಂದು ವಾಕ್ಯದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ 4 ಚಿತ್ರಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಆ ಚಿತ್ರಗಳನ್ನು ಗಮನಿಸಿ ಅವು ಏಕೆ ಬೇಕು ಅಂತ ನೀವು ಒಂದು ವಾಕ್ಯದಲ್ಲಿ ಬರಿಬೇಕು. ಮೊದಲ ಚಿತ್ರವನ್ನು ಗಮನಿಸಿ. ಇಲ್ಲಿ ಒಂದು ಟೋಪಿಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ತಲೆಗೆ ಟೋಪಿ ಧರಿಸಿ ಬಿಸಿಲು ಮತ್ತು ಮಳೆಯಿಂದ ರಕ್ಷಿಸಿಕೊಳ್ಳಬಹುದು. ನಂತರ ಎರಡನೆಯ ಚಿತ್ರ ಪೆನ್ನನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಟಿಪ್ಪಣಿಗಳು, ಪ್ರಬಂಧಗಳು, ಪರೀಕ್ಷೆಗಳು, ಕರಡುಗಳು ಮುಂತಾದವುಗಳನ್ನು ಬರೆಯಲು ಪೆನ್ನು ಬೇಕು. ನಂತರ ಮೂರನೆಯ ಚಿತ್ರ ಪುಸ್ತಕವನ್ನು ಕೊಟ್ಟಿದ್ದಾರೆ. ಜ್ಞಾನ ಹಾಗೂ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪುಸ್ತಕಗಳು ಬೇಕು. ನಂತರ ನಾಲ್ಕನೇ ಚಿತ್ರ ಏನಿದೆ ನೋಡಿ. ನಾಲ್ಕನೇ ಚಿತ್ರದಲ್ಲಿ ರೈಲು ಇದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಜನರು ಸಂಚರಿಸಲು ಹಾಗೂ ಗೂಡ್ಸ್ಗಳನ್ನು ಸಾಗಿಸಲು ರೈಲು ಅವಶ್ಯಕವಿದೆ. ನಂತರ ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ನೀರು ತುಂಬಿ ಹರಿತಾ ಇದೆ ಅಲ್ವಾ? ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊದಲ ಪ್ರಶ್ನೆ, ನೀರು ಏಕೆ ಸುರಿಯುತ್ತಿದೆ ಅಂತ ಕೊಟ್ಟಿದ್ದಾರೆ. ಉತ್ತರ ಏನು ಬರಿಬಹುದು? ನೀವು ನಿಮ್ಮ ವಾಕ್ಯದಲ್ಲಿ ಬರಿಬಹುದು ಮಕ್ಕಳೇ. ನೀರು ಬರುವ ನಳವನ್ನು ಯಾರೂ ನೀರು ಬರದಂತೆ ನಿಲ್ಲಿಸಿಲ್ಲ, ಹಾಗಾಗಿ ನೀರು ಸುರಿಯುತ್ತಿದೆ. ನೀರು ಸುರಿಯುವುದನ್ನು ನಿಲ್ಲಿಸಬೇಕು ಏಕೆ? ನೋಡಿ ಮಕ್ಕಳೇ, ಇದಕ್ಕೆ ಏನಂತ ಉತ್ತರಿಸ್ಬೋದು? ನೀರು ಅತ್ಯಮೂಲ್ಯ ವಸ್ತು. ಎಲ್ಲ ಜೀವಿಗಳು, ಸಸ್ಯಗಳು ನೀರನ್ನೇ ಅವಲಂಬಿಸಿವೆ. ನೀರಿಲ್ಲದಿದ್ದರೆ ಬದುಕಲು ಸಾಧ್ಯವಿಲ್ಲ. ಹಾಗಾಗಿ ನೀರನ್ನು ವ್ಯರ್ಥ ಮಾಡದೆ ಉಳಿಸಬೇಕು. ನಂತರ ಭಾಷಾಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಅಮುಖ್ಯ ಪ್ರಶ್ನೆ, ಮಾದರಿಯಂತೆ ವಾಕ್ಯ ರಚಿಸು. ಮಾದರಿ ಏನು ಕೊಟ್ಟಿದ್ದಾರೆ ನೋಡಿ. ನಾನು ಹಣ್ಣನ್ನು ತಿಂದೆನು. ನೀವು ಸಹ ಈ ಮೂರು ಪದಗಳನ್ನು ಸೇರಿಸ್ಬಿಟ್ಟು ವಾಕ್ಯವನ್ನು ರಚನೆ ಮಾಡಬೇಕು. ನೋಡಿ, ನೀನು ಹಣ್ಣನ್ನು ತಿಂದೆ, ನಾವು ಹಣ್ಣನ್ನು ತಿಂದೆವು, ನೀವು ಹಣ್ಣನ್ನು ತಿಂದಿರಿ. ನಂತರ ಅವನು ಹಣ್ಣನ್ನು ತಿಂದನು, ಅವಳು ಹಣ್ಣನ್ನು ತಿಂದಳು, ಅವರು ಹಣ್ಣನ್ನು ತಿಂದರು. ಈ ರೀತಿ ನೀವು ಸಹ ವಾಕ್ಯವನ್ನು ರಚಿಸಿ ಮಕ್ಕಳೇ. ನಂತರ ಆ ಮುಖ್ಯ ಪ್ರಶ್ನೆ, ಚಿತ್ರವನ್ನು ಗಮನಿಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಚಿತ್ರದಲ್ಲಿ ಇಲ್ಲಿ ಹಸು ಹುಲ್ಲನ್ನು ತಿಂತಾ ಇದೆ. ನಂತರ ಎರಡನೇ ಚಿತ್ರದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರಲ್ವಾ? ನಾವು ಇಲ್ಲಿ ಒಂದೊಂದು ವಾಕ್ಯವನ್ನು ರಚಿಸೋಣ. ಮಾದರಿ ಕೊಟ್ಟಿದ್ದಾರೆ ನೋಡಿ. ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಹಸುವು ಹುಲ್ಲನ್ನು ಮೇಯುತ್ತಿದೆ ಅಲ್ವಾ? ನಾವು ಒಂದು ಅರ್ಥಪೂರ್ಣ ವಾಕ್ಯವನ್ನು ರಚಿಸ್ಬೋದಲ್ವಾ? ಇಲ್ಲಿ ಮರದ ಸುತ್ತಮುತ್ತಲೂ ಹುಲ್ಲು ಬೆಳೆದಿದೆ. ನಂತರ ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ವಾಕ್ಯವನ್ನು ರಚಿಸಿ ಮಕ್ಕಳೇ. ಮಕ್ಕಳು ಮರದ ಹತ್ತಿರ ಆಟ ಆಡುತ್ತಿದ್ದಾರೆ. ಹೀಗೆ ಬರಿಬೋದಲ್ವಾ ಮಕ್ಕಳೇ? ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೆಳಗಿನ ಪದಗಳಿಗೆ ಅರ್ಥಕೋಶದಿಂದ ಅರ್ಥ ಹುಡುಕಿ ಬರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ 4 ಪದಗಳಿಗೆ ನೀವು ಸಹ ಡಿಕ್ಷನರಿಯಲ್ಲಿ ಅರ್ಥ ಹುಡುಕಿ ಬರೆಯಿರಿ ಮಕ್ಕಳೇ. ನೋಡಿ, ಪಕ್ವ. ಪಕ್ವ ಅಂದ್ರೇನು ಮಕ್ಕಳೇ? ಮಾಗಿದ, ನುರಿತ ಅಥವಾ ಹಣ್ಣಾದ. ಧಾವಿಸು. ಧಾವಿಸು ಅಂದರೆ ಓಡು, ಹೋಗುವುದು. ಗಲಿವಿಲಿ ಅಂದರೆ ಗೊಂದಲ, ದಿಕ್ಕು ತೋಚದೇ ಇರುವುದು. ನೇತೃತ್ವ, ನಾಯಕತ್ವ ಅಥವಾ ಮುಖಂಡತ್ವ. ಅರ್ಥ ಆಯ್ತಲ್ವಾ ಮಕ್ಕಳೇ? ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.